ಸ್ಕೀಮಿಗೂ ಇಲ್ಲ ಯಾವುದೇ ನಂಟು. ಇದಕ್ಕೂ ಸರ್ಕಾರದ ಗ್ಯಾರಂಟಿ ಸ್ಕೀಮಿಗೂ ಇಲ್ಲ ಯಾವುದೇ ನಂಟು. ನಾಟಕ ನೋಡಿದರೆ ಮುನಿದ ಮಡದಿಯೂ ನಗುವ ಗ್ಯಾರಂಟಿ ಉಂಟು, ಮುನಿದ ಮಡದಿಯೂ ನಗುವ ಗ್ಯಾರಂಟಿ ಉಂಟು.
ಮಾಹಿತಿ ನೀಡುವುದಕ್ಕಾಗಿ ಕರೆದಿರ್ತಕ್ಕಂತಹ ಪತ್ರಿಕಾಗೋಷ್ಠಿ. ಇಂದು ನಮ್ಮೊಂದಿಗೆ ಆ, ಲೇಖಕರು, ಖ್ಯಾತ ಚುಟು ಕವಿಗಳಾಗಿರ್ತಕ್ಕಂತಹ ಹಾಗೂ ಪುಕ್ಕಟೆ ಸಲಹೆಯ ಬರಹಗಾರರಾಗಿರ್ತಕ್ಕಂತಹ ಎಚ್ ಡುಂಡಿರಾಜ್ ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಈ ನಾಟಕದ ನಿರ್ದೇಶಕರಾಗಿರ್ತಕ್ಕಂಥ ಅಶೋಕ್ ಬಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಈ ಪುಕ್ಕಟೆ ಸಲಹೆ ನಾಟಕದ ಶಾಸ್ತ್ರಿ ಪಾತ್ರವನ್ನು ಕೂಡ ನಿರ್ವಹಿಸಿದ್ದಾರೆ. ಅವರು ನೂರು ಪ್ರದರ್ಶನಗಳಲ್ಲೂ ಶಾಸ್ತ್ರಿಯಾಗಿ ಅವರೇ ನಿರ್ವಹಿಸಿದ್ದು. ಅದರೊಂದಿಗೆ ಈ ನಾಟಕದ ಇನ್ನೊಂದು ಪ್ರಮುಖ ಪಾತ್ರ ನೀರಾ ಪಾತ್ರಧಾರಿಯಾಗಿರ್ತಕ್ಕಂಥ ಪಲ್ಗುಳಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಈ ವಿಶ್ವಪಥ ಕಲಾ ಸಂಗಮ ತಂಡದ ನಿರ್ದೇಶಕನಾಗಿರ್ತಕ್ಕಂಥ ವಿನೋದ್ ಪಟ್ಶೆಟ್ಟಿ, ನಾನು ಕೂಡ ನಿಮ್ಮೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿದ್ದೀನಿ. ಆ, ಕಳೆದ ಎಂಟು ವರ್ಷಗಳಿಂದ ವಿಶ್ವಪಥ ಕಲಾ ಸಂಗಮ ತಂಡ ನಿರಂತರ ಪ್ರಸಿದ್ಧ ಸಾಹಿತಿಗಳ ಕೃತಿಗಳನ್ನು ರಂಗಕ್ಕೆ ಅಳವಡಿಸಿ ರಾಜ್ಯಾದ್ಯಂತ ಪ್ರದರ್ಶನ ನೀಡ್ತಾ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಇದೇ ಎಚ್ ಡುಂಡಿರಾಜರ ಪುಕ್ಕಟ ಸಲಹೆ ಆಗಿರ್ಬೋದು, ಚಂದ್ರಶೇಖರ್ ಕಂಬಾರರ ಜಿ ಕೆ ಮಾಸ್ಟರ್ ಪ್ರಣಯ ಪ್ರಸಂಗ, ಕೆ ಪಿ ಪೂರ್ಣಚಂದ್ರಶೇಖರ ಎಂಟನ ಪುಂಗಿ ಹಾಗೂ ಪಾಕಕ್ರಾಂತಿ, ಪಿ ಲಂಕೇಶ್ ಅವರ ಸ್ಟೆಲ್ಲಾ ಎಂಬ ಹುಡುಗಿ, ಹನುಮಂತ್ ಹಾಲ್ಗಿರಿ ಅವರ ಊರು ಸುಟ್ಟರು ಹನುಮಪ್ಪ ಹೊರಗ ನಾಟಕಗಳನ್ನು ನಮ್ಮ ತಂಡ ಪ್ರದರ್ಶಿಸಿದೆ. ಈ ಪುಕ್ಕಟೆ ಸಲಹೆ ಈಗಾಗಲೇ ತೊಂಬತ್ತೊಂಬತ್ತು ಪ್ರದರ್ಶನ ಕಂಡು ಇದೇ ಹದಿಮೂರು ಏಪ್ರಿಲ್ ಹದಿಮೂರರಂದು ಭಾನುವಾರ ಕಲಾಗ್ರಾಮ ಸಾಂಸ್ಕೃತಿಕ ಸಮುಚ್ಚಯ ಕಲಾಗ್ರಾಮದಲ್ಲಿ ಒಂದೂರನೇ ಪ್ರದರ್ಶನವನ್ನು ಕಾಣ್ತಾ ಇದೆ. ಈ ನಾಟಕದ ಬರಹಗಾರರು ಎಚ್ ಡುಂಡಿರಾಜ್ ಅವರು, ನಿರ್ದೇಶಕರು ಅಶೋಕ್ ಪಿ. ಅಂದು ಅಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಡಾಕ್ಟರ್ ನಾ ನಾಮ್ ದಾಮೋದರ್ ಶೆಟ್ಟಿ, ಪಿ ಆರ್ ಲಕ್ಷ್ಮಣರಾವ್ ಹಾಗೂ ಚುಟುಕರಾಗಿರ್ತಕ್ಕಂಥ ಡುಂಡಿರಾಜ್ ಅವರು ನಮ್ಮೊಂದಿಗೆ ಇರಲಿದ್ದಾರೆ. ನೀವೆಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ಬಂದು ಅವತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸ್ಬೇಕಂತ ಹೇಳಿ ಕೇಳ್ಕೊತೀವಿ. ಈಗ ಎಚ್ ಡುಂಡಿರಾಜ್ ಅವರು ನಾಟಕದ ಕುರಿತು ಒಂದೆರಡು ಮಾತನ್ನ ಹೇಳ್ತಾರೆ.
ಈ ನಾಟಕದ ಒಟ್ಟು ಉದ್ದೇಶ, ಈ ನಾಟಕಕ್ಕೆ ಸ್ಫೂರ್ತಿ ಏನು ಅಂತ ಕೇಳಿದರೆ, ನಾವು ಬೆಳಿಗ್ಗೆ ಎದ್ದು ಟಿ ವಿ ಹಾಕಿದರೆ ಎಲ್ಲ ಚಾನಲ್ಗಳಲ್ಲೂ ಭವಿಷ್ಯ ಹೇಳುವವರು ನಮ್ಗೆ ಕಾಣಿಸ್ತಾರೆ. ಅದರಲ್ಲಿ ಎಷ್ಟು ಜನ ಸಹಜ ಇವರು, ಎಷ್ಟು ಜನ ಇದು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ಭವಿಷ್ಯ ಅನ್ನೋದು ಒಂದು ಶಾಸ್ತ್ರನೇ ಅದು. ಅದರ ದುರುಪಯೋಗ ಆಗ್ತಾ ಇದೆಯೇನೋ ಅಂತ ನಮಗೆಲ್ಲೋ ಕೆಲವು ಕಡೆ ಅನಿಸುತ್ತೆ. ಮತ್ತು ಅದು ತುಂಬ ಹಾಸ್ಯಾಸ್ಪದವಾಗಿಯೂ ಇರುತ್ತೆ ಕೆಲವು ಎಷ್ಟೋ ಸಾರಿ. ಸೊ ಆ ಮುಖವನ್ನು ನಾವು ತೋರಿಸುವ ಪ್ರಯತ್ನ ಈ ನಾಟಕದಲ್ಲಿ ಆಗಿದೆ. ಆ ರೀತಿ ಒಂದು ಪೊಳ್ಳು ಜ್ಯೋತಿಷಿಗಳ ಒಂದು ವಿಡಂಬನೆ ಅಂತ ಅನ್ಕೋಬೋದು. ಮತ್ತು ಜೊತೆಗೆ ಪ್ರಶ್ನೆ ಕೇಳುವವರ ಮನಸ್ಥಿತಿ, ನಾವು ಎಷ್ಟು ಹಾಸ್ಯಾಸ್ಪದವಾಗಿ ಜ್ಯೋತಿಷ ನಂಬಿ ಹಾಸ್ಯಾಸ್ಪದವಾಗಿ ಗುರುತಿಸ್ತೀವಿ, ನಮ್ಮ ವರ್ತನೆಯನ್ನು ಅವರು ಹೇಗೆ ಬಂಡವಾಳ ಮಾಡ್ಕೊಳ್ತಾರೆ, ಜ್ಯೋತಿಷ್ಯದ ಮೂಲಕ ಜನರ ಶೋಷಣೆ ನಡೀಬಾರ್ದು ಅನ್ನೋ ಒಂದು ಆಶಯ ಇಟ್ಕೊಂಡು ಅದನ್ನು ಸಾಧ್ಯವಾದಷ್ಟು ಹಾಸ್ಯದ ಧಾಟಿಯಲ್ಲಿ ನಾವು ಹೇಳಿದ್ವಿ. ಸುಮಾರಷ್ಟು ಹತ್ತು ಹಾಂ ಹದಿನೈದು ಕ್ಯಾರೆಕ್ಟರ್ಸ್ ಇದೆ. ಸೊ ಸುಮಾರು ನೂರು ಪ್ರದರ್ಶನಗಳು ಬೇರೆ ಬೇರೆ ಕಡೆ ಆಗಿದೆ. ಈ ಒಂದೇ ತಂಡದಿಂದ ನೂರನೇ ಪ್ರದರ್ಶನ ಆಗ್ತಾ ಇರೋದು ವಿಕಸಂ ವಿಶ್ವಪಥ ಕಲಾ ಸಂಸ್ಥೆಯಿಂದ. ನಾನು ಈ ನಾಟಕನ ಬರೆದ ಸುಮಾರು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನಾನು ಬರೆದೆ. ಅದು ಪಬ್ಲಿಷ್ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಬೇರೆ ಬೇರೆ ಕಡೆಯೂ ಈ ಪ್ರದರ್ಶನ ಬೇರೆ ತಂಡಗಳಿಂದ ಕೂಡ ಆಗಿದೆ. ಈ ತಂಡದಿಂದ ನೂರನೇ ಪ್ರದರ್ಶನ ಆಗ್ತಾ ಇರೋದು. ಇವರು ಅದಕ್ಕೆ ಸ್ವಲ್ಪ ಸೇರ್ಪಡೆನೂ ಮಾಡಿದ್ದಾರೆ. ನಾನು ನೋಡಿದಾಗೆ ನಮ್ಮ ಅಶೋಕ್ ಅವರು ಅವರ ನಿರ್ದೇಶಕರಾಗಿ ಮಧ್ಯೆ ಕೆಲವು ಜಾಹೀರಾತುಗಳ ದೃಶ್ಯವನ್ನು ಅವರೇ ಸೇರಿಸಿದ್ದಾರೆ. ಆ ರೀತಿ ಮತ್ತೆ ಕಾಲ ಕಾಲಕ್ಕೆ ಬದಲಾಗ್ತಾ ಹೋಗಿದೆ ಅದು. ಅಂದರೆ ಸಂಭಾಷಣೆಗಳನ್ನು ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡೋಕ್ಕೂ ಆಗುತ್ತೆ. ಪ್ರೇಕ್ಷಕರ ಒಂದು ಪ್ರ ಸ್ಪಂದನ ನನ್ನ ಇಷ್ಟವರೆಗೆ ನಾನೊಂದು ಹದಿನೈದು ನಾಟಕಗಳನ್ನು ಬರೆದಿದ್ದೀನಿ. ಈ ನಾಟಕಕ್ಕೆ ಸಿಕ್ಕಷ್ಟು ಸ್ಪಂದನ ಬೇರೆ ಯಾವ ನಾಟಕಕ್ಕೂ ಸಿಕ್ಕಿಲ್ಲ ನಾನು ನೋಡಿದಾಗೆ. ಆ ರೀತಿಯ ಒಂದು ಪ್ರತಿಕ್ರಿಯೆ ಇದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಬಹಳ ಸಂತೋಷದ ಸುದ್ದಿ ಇದು. ಇನ್ನು ಕೇಳ್ತಾನೆ, ನಾನು ಮದುವೆ ಒಬ್ಬಳನ್ನ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅವಳದ್ದು ಮೇಷರಾಶಿ, ನಂದು ಮೀನರಾಶಿ, ನಾವು ಮದುವೆ ಆದರೆ ಏನಾಗತ್ತೆ ಅಂತ ಅಂತ ಕೇಳ್ತಾನೆ. ತಕ್ಷಣ ಶಾಸ್ತ್ರ ಹೇಳ್ತಾನೆ, ಅವಳದ್ದು ಮೇಷರಾಶಿ, ಇವಳದ್ದು ಮೀನರಾಶಿ, ಮದುವೆ ಆದರೆ ಮಕ್ಕಳಿಗೆ ಮೈತುಂಬ ಕೇಶರಾಶಿ ಅಂತ ಹೇಳ್ತಾನೆ. ಸೊ ಈ ರೀತಿ ಬಹಳ ಫನ್ನಿಯಾದ.
ಹಾಸ್ಯದ ಮೂಲಕ ಸಮಾಜದಲ್ಲಿ ನಡೆಯತಕ್ಕಂತಹ ನ್ಯೂನತೆಗಳನ್ನು ವಿಡಂಬನೆ ಮಾಡ್ತಾ ಕುಟುಕ್ತಾ ಹೋಗ್ತಾರೆ. ಆ, ಒಂದು ನಮ್ಮ ನಾಟಕದಲ್ಲೇ ಇನ್ನೊಂದು ಇದೆ. ಅವನು ಒಬ್ಬ ಹುಡುಗ ಅವನು ಪ್ರೇಯಸಿಗೆ ಹೇಳೋದು, ನೀನಿಲ್ಲದೆ ನಾನು ನಿಜವಾಗಿ ತಬ್ಬಲಿ, ನೀನಿಲ್ಲದೆ ನಾನು ನಿಜವಾಗಿ ತಬ್ಬಲಿ, ಮೈ ಕೊರೆವ ಚಳಿಯಲ್ಲಿ ನಾ ಯಾರನ್ನು ತಬ್ಬಲಿ. ಹೀಗೆ ಇನ್ನೂ ಅನೇಕ ಸ್ವಾರಸ್ಯಕರವಾದ ಚುಟುಕುಗಳನ್ನ ಒಳಗೊಂಡಿದೆ ಈ ನಾಟಕ. ಈಗಾಗಲೇ ತೊಂಬತ್ತೊಂಬತ್ತು ಯಶಸ್ವಿ ಪ್ರದರ್ಶನಗಳನ್ನ ಪೂರೈಸಿದೆ. ತೊಂಬತ್ತೊಂಬತ್ತರಲ್ಲಿ ಎಂಬತ್ತಕ್ಕೂ ಹೆಚ್ಚು ಪ್ರದರ್ಶನಗಳು ಹೌಸ್ಫುಲ್. ಇದುವರೆಗೂ ಇದು ಪ್ರದರ್ಶನ ಆದಾಗಲೆಲ್ಲ ಟಿಕೆಟ್ ಸಿಗದೇನೆ ನೂಕು ನುಗ್ಗಲು ಉಂಟಾಗ್ತಾ ಇದೆ. ಅದಕ್ಕೆಲ್ಲ ಕಾರಣ ಡುಂಡಿರಾಜರವರು. ಪ್ರದರ್ಶನದಿಂದ ಪ್ರದರ್ಶನಕ್ಕೆ ಇದು ತನ್ನ ಜನಪ್ರಿಯತೆಯನ್ನ ಹೆಚ್ಚಿಕೊಳ್ ಹೆಚ್ಚಿಸ್ಕೊಳ್ತಾನೆ ಹೋಗ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಯಾಕೆ ಪತ್ರಿಕಾಗೋಷ್ಠಿಯನ್ನ ಕರಿಬೇಕು ಅಂತ ತೀರ್ಮಾನ ಮಾಡಿದ್ವಿ ಅಂದ್ರೆ, ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂಥದ್ದು ಕೈ ಸಿಕ್ ಮೊಬೈಲ್ ಹಿಡ್ಕೊಂಡ್ರೆ ನಮಗೆ ಎಲ್ಲ ಮನರಂಜನೆ ಅಲ್ಲೇ ಸಿಗುತ್ತೆ. ಅಂಥದ್ರಲ್ಲಿ ಕನ್ನಡ ಹವ್ಯಾಸಿ ರಂಗಭೂಮಿಯಲ್ಲಿ ಒಂದು ನಾಟಕ ನೂರನೇ ಪ್ರದರ್ಶನ ಕಾಣ್ತಾ ಇರೋದು ನಿಜವಾಗ್ಲೂ ದೊಡ್ಡ ವಿಷಯನೇ. ಹಾಗಾಗಿ ಇದು ಇನ್ನಷ್ಟು ತಂಡಗಳಿಗೆ ಸ್ಫೂರ್ತಿಯಾಗ್ಲಿ, ಇನ್ನಷ್ಟು ಹೊಸ ಹೊಸ ಪ್ರೇಕ್ಷಕರು ನಾಟಕ ನೋಡೋದಿಕ್ಕೆ ರಂಗಮಂದಿರಗಳಿಗೆ ಬರಲಿ, ಎಲ್ಲ ಕಲಾವಿದರಿಗೂ ಸ್ಫೂರ್ತಿಯಾಗ್ಲಿ ಅನ್ನೋ ಉದ್ದೇಶದಿಂದ ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಎಲ್ಲರಿಗೂ ವಿಷಯನ ಮುಟ್ಟಿಸ್ಬೇಕು ಅಂತ ನಾವು ಪ್ರಯತ್ನವನ್ನ ಮಾಡಿದ್ವಿ. Thank you.
Sir, ಇದೇನು ಪ್ರವೇಶ ಉಚಿತ?
Makeup, lighting, ಸಾಕಷ್ಟು ಖರ್ಚುಗಳು ಬೀಳುತ್ತೆ. ಆ ಖರ್ಚುಗಳು ಬದಿಗಿರ್ಲಿ, ನಾಟಕ ಹಣ ಕೊಟ್ಟು ಕೊ- ಬರೋ ಪ್ರೇಕ್ಷಕ ನಿಜವಾದ ಪ್ರೇಕ್ಷಕ. ಅವನು ಕೂತ್ಕೊಂಡು ನಾಟಕವನ್ನ ತುಂಬಾ ತುಂಬ ಮನಸ್ಸಿನಿಂದ ಎಂಜಾಯ್ ಮಾಡ್ತಾರೆ. ಹಾಗಾಗಿ ನಾವು ನೂರನೇ ಪ್ರದರ್ಶನ ಉಚಿತವಾಗಿ ಮಾಡಬೇಕು ಅಂತ ಆ, ಒಂದು ಮಾತು ತೀರ್ಮಾನ ಮಾಡಿದ್ವಿ ಕಮಿಟಿನಲ್ಲಿ. ಕೊನೆಗೆ ಇಲ್ಲ, ಇಲ್ಲಿವರೆಗೂ ನಮ್ಮನ್ನ ಗೆಲ್ಲಿಸ್ತಾ ಬಂದಿರೋರು ಹಣ ಕೊಟ್ಟು ನೋಡೋ ಪ್ರೇಕ್ಷಕರೇ. ಹಾಗಾಗಿ ನಾವು ಇದನ್ನು ಕೂಡ ನೂರು ರೂಪಾಯಿ ಟಿಕೆಟ್ ಇಡೋಣ ಅಂತ ನಿರ್ಧಾರ ಮಾಡಿ ನೂರು ರೂಪಾಯಿ ಟಿಕೆಟ್ ಇಟ್ಟಿದ್ದೀವಿ.
ಶಾಸ್ತ್ರಿ ಪಾತ್ರವನ್ನು ನಾನೇ ನಿರ್ವಹಣೆ ಮಾಡ್ತಾ ಇದ್ದೀನಿ. ಈ ತೊಂಬತ್ತೊಂಬತ್ತು ಶೋಗಳನ್ನು ನಾನೇ ಮಾಡಿದ್ದೀನಿ, ನೂರನೇ ಶೋನು ನಾನೇ ಮಾಡ್ತಾ ಇದ್ದೀನಿ. ಇನ್ನು ತೊಂಬತ್ತೈದು ಶೋಗಳನ್ನು ಇವರು ಫಲ್ಗುಣಿ ನಾಗರಾಜ್ ಅವರು ಮಾಡಿದ್ದಾರೆ, ಅವ್ರು ಮಾತಾಡ್ತಾರೆ.
ಎಲ್ಲರೂ ಈಗಾಗಲೇ ಹೇಳಿರೋ ಹಾಗೆ, ಅಶೋಕ್ ಸರ್ ಕೂಡ ಹೇಳಿದ ಹಾಗೆ, ನಾಟಕ ಇಷ್ಟು ವರ್ಷಗಳ ಕಾಲ ಇಷ್ಟು ಹೌಸ್ಫುಲ್ ಪ್ರದರ್ಶನ ಆಗೋದಕ್ಕೆ ಕಾರಣ ಅದು ಎಷ್ಟು ಪ್ರತಿ ಪ್ರದರ್ಶನಕ್ಕೂ ಅದನ್ನು ರಿಫ್ರೆಶ್ ಮಾಡುವಂತಹ ಒಂದು ಸಾಧ್ಯತೆ ಇರೋದು. ಡುಂಡಿರಾಜ್ ಸರ್ ಎಷ್ಟು ಆ, ಪ್ರಸ್ತುತಕ್ಕೆ ಸಮೀಪ ಇರೋ ಹಾಗೆ ಆ ನಾಟಕನ ಬರೆದಿದ್ದಾರೆ ಅಂದರೆ, ಪ್ರತಿ ಸಲ ಅದೇ ಪಾತ್ರಗಳು ವೇದಿಕೆ ಮೇಲೆ ಬಂದಾಗಲೂ ಕೂಡ ಅದು ಅಷ್ಟೇ ಮಟ್ಟಿಗೆ ಜನರನ್ನ ನಗ್ಸೋದಿಕ್ಕೆ ಸಾಧ್ಯ ಆಗ್ತಿದೆ. ಯಾಕಂದರೆ ಪ್ರತಿ ಮನುಷ್ಯನ ಜೀವನದಲ್ಲೂ, ಪ್ರತಿ ಸರ್ಕಾರ ಬಂದಾಗಲೂ, ಪ್ರತಿಯೊಂದು ಆ, ಒಂದು ಸೋಷಿಯಲ್ ಏನಂತಾರೆ, ಒಂದು ಸೋಷಿಯಲ್ ಕಾಸ್ ನಡೆದಾಗಲೂ ಕೂಡ ಅದಕ್ಕೆ ಪ್ರಸ್ತುತ ಆಗುವಂತಹ ಪಾತ್ರಗಳೇ ಅಲ್ಲಿ ಬರ್ತವೆ. ಹಾಗಾಗಿ ಈ ಸುಮಾರು ಎಂಟು ವರ್ಷಗಳಿಂದ ನಾವು ಪ್ರದರ್ಶನ ಮಾಡ್ತಾ ಬಂದಿದ್ರು ಕೂಡ ಪ್ರತಿ ಸಲ ಪ್ರೇಕ್ಷಕ ಬಂದಾಗ ಅದೇ ಮಟ್ಟದ ಮನೋರಂಜನೆ ಸಿಗೋದಕ್ಕೆ ಸಾಧ್ಯ ಆಗ್ತಿದೆ. ಜೊತೆಗೆ ನಮ್ಮ ತಂಡದ ಕೆಲವೊಂದು ಜಾಹೀರಾತುಗಳನ್ನು ನಾವು ನಮ್ಮ ತಂಡದವರೇ ಬರೆದ ಕೆಲವು ಜಾಹೀರಾತುಗಳನ್ನ ಅದರಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಯಾಕಂದರೆ ಒಂದು ಟಿ ವಿ ಕಾರ್ಯಕ್ರಮದ ರೀತಿ ಈ ನಾಟಕ ಆ, ಮೂಡಿ ಬರುತ್ತೆ. ಹಾಗಾಗಿ ಮಧ್ಯ ಆ್ಯಡ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದರಿಂದ ಮತ್ತು ಈ ಪಾತ್ರಗಳಿಂದ ಸಾಕಷ್ಟು ಮನೋರಂಜನೆ ಅಲ್ದಲೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತಹ, ಅಟ್ಲೀಸ್ಟ್ ತಿದ್ದೋ ತಿದ್ದುಕೊಳ್ಳೋದು ಎಲ್ಲ ಮನುಷ್ಯನಿಗೆ ಬಿಟ್ಟಿದ್ದು, ಅದನ್ನು ಬೆಟ್ಟು ಮಾಡಿ ತೋರಿಸಿ ಇಲ್ಲಿದೆ ತಪ್ಪು, ಇಲ್ಲಿ ಒಂದು ಬದಲಾವಣೆ ಬಂದರೆ ಜೀವನ ಸಮಾಜ ಇನ್ನಷ್ಟು ಸುಗಮ ಅನ್ನೋ ಥರದ ಒಂದು ಆ, ಒಂದು ಅಭಿಪ್ರಾಯ ಮೂಡಿಸೋದಕ್ಕೆ ನಮ್ಮ ನಾಟಕ ಪ್ರಯತ್ನ ಪಡ್ತಿದೆ. ಸುಮಾರು ಜನ ಈ ನಾಟಕ ನೋಡಿದವರು ಈ ನಾಟಕದಲ್ಲಿ ಮೆಸೇಜ್ ಇಲ್ಲ ಅಂತ ಅನ್ಕೋತಾರೆ. ಆ್ಯಕ್ಚುಲಿ ಮೆಸೇಜ್ ಇದೆ. ಯಾವುದೋ ಒಂದು ಪಾತ್ರ ವೇದಿಕೆಯ ಮಧ್ಯ ನಿಂತು ಹೀಗೆ ಮಾಡಬೇಕಿತ್ತು, ಹೀಗೆ ಮಾಡಬಾರ್ದಿತ್ತು ಅನ್ನೋದಷ್ಟೇ ನಾಟಕದ ಮೆಸೇಜ್ ಆಗಿರೋದಿಲ್ಲ. ಪ್ರತಿಯೊಂದು ಪಾತ್ರ ಕೂಡ ಯಾವುದೋ ತನ್ನ ಹಾಸ್ಯದ ಚಟಾಕಿಗಳ ನಡುವೆ ಸಮಾಜದ ಯಾವುದೋ ಒಂದು ಅಂಕುಡೊಂಕನ್ನು ತೋರಿಸ್ತಾನೆ ಹೋಗ್ತಿದೆ. ಅದನ್ನು ತಿದ್ಕೊಳ್ಳೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು ಪ್ರೇಕ್ಷಕನ ಒಂದು ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಹಾಗಾಗಿ ಮೆಸೇಜೇ ಇಲ್ಲದೆ ಇರೋ ನಾಟಕ ಅಂತಲೂ ನೋಡೋದಕ್ಕಾಗಲ್ಲ. ಮೆಸೇಜ್ ಇದೆ, ಎಲ್ಲರೂ ಅರ್ಥ ಮಾಡಿಕೊಂಡವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು ಅಷ್ಟೇ. ಹಾಗಾಗಿ ಈ ನೂರನೇ ಪ್ರದರ್ಶನವನ್ನು ವಿಶ್ವಪಥ ಕಲಾ ಸಂಗಮ ಬಹಳ ಹುಮ್ಮಸ್ಸಿನಿಂದ, ಬಹಳ ತಯಾರಿಯಿಂದ ಮುನ್ನಡೆಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನೀವು ಮಾಧ್ಯಮ ಮಿತ್ರರ ಸಹಕಾರ ಅತ್ಯಗತ್ಯ. ನೀವೆಲ್ಲರೂ ಕಾರ್ಯಕ್ರಮವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗವಹಿಸ್ತೀರಾ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ. ಧನ್ಯವಾದ. ಕಲಾಗ್ರಾಮ ಅಂತ ಬೆಂಗಳೂರು ಬೆಂಗಳೂರು ವಿಶ್ವವಿದ್ಯಾಲಯದ ಹಿಂಬದಿಯಲ್ಲಿದೆ, ನಾಗರಬಾವಿ ಮಲ್ಲತ್ತಹಳ್ಳಿ ಹತ್ರ ಕಲಾಗ್ರಾಮ ಅಂತ. ಕಲಾಗ್ರಾಮ ಆಡಿಟೋರಿಯಂ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಅದರ ವಿಳಾಸ ಸರಿಯಾಗಿ ಸಿಗುತ್ತೆ. ಏಪ್ರಿಲ್ ಹದಿಮೂರನೇ ತಾರೀಕು ಕಲಾಗ್ರಾಮ ಸ ಕಲಾ ಸಮುಚ್ಚಯದಲ್ಲಿ.